ನಮಸ್ಕಾರ ವೀಕ್ಷಕರೇ, ನೀಲಕಂಠ ಆಚಾರ್ಯ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ವ್ಯಕ್ತಿ ಎಂತಹ ವ್ಯಕ್ತಿಯೇ ಆಗಿರಲಿ, ಆತನಿಗೆ ಎಷ್ಟೇ ದೈವಬಲ ಇರಲಿ ವೀಕ್ಷಕರೇ, ಅಂತಹ ವ್ಯಕ್ತಿಗಳನ್ನು ಸುಲಭವಾಗಿ ಹೇಗೆ ವಶೀಕರಣ ಮಾಡ್ಕೋಬೋದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ಭೋಜಪತ್ರೆ ಹಾಗೂ ನಿಂಬೆಹಣ್ಣಿನ ರಸ, ಕುಂಕುಮದಿಂದ ವೀಕ್ಷಕರೇ, ಈ ಮೂರೇ ಮೂರು ವಸ್ತುಗಳಿಂದ ವೀಕ್ಷಕರೇ ನೀವು ಅಂದುಕೊಂಡಂಥ ವ್ಯಕ್ತಿಯನ್ನು ಸುಲಭವಾಗಿ ವಶೀಕರಣ ಮಾಡ್ಕೋಬಹುದು. ಎಷ್ಟೋ ಜನ ವೀಕ್ಷಕರೇ, ಎಷ್ಟೋ ಜನ ನನಗೆ ಫೋನ್ ಮಾಡಿ ಹೇಳ್ತಾರೆ, ಗುರುಗಳೇ ಇಂಥ ವಿಧಾನಗಳನ್ನ ಎಷ್ಟೋ ವಿಧಾನಗಳನ್ನು ಮಾಡಿದೆ, ಏನೂ ಪ್ರಯೋಜನ ಆಗ್ತಾ ಇಲ್ಲ, ಎಷ್ಟೋ ವಿಧಾನಗಳನ್ನು ಈ ರೀತಿ ಮಾಡ್ತಾ ಇದ್ದೀನಿ ಗುರುಗಳೇ, ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಅದಕ್ಕೆ ಕಾರಣ ಇಷ್ಟೇ ವೀಕ್ಷಕರೇ. ಮಾಡೋ ಸಮಯದಲ್ಲಿ ವೀಕ್ಷಕರೇ, ವಿಧಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ಸಣ್ಣ ತಪ್ಪಾದರೂ ವೀಕ್ಷಕರೇ, ಈ ಕಾರ್ಯವನ್ನು ನೀವು ಪ್ರತಿಫಲ ನಿರೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಹೌದಾ? ಮಾಡುವಂಥ ಸಂದರ್ಭದಲ್ಲಿ ಮನಸ್ಸು ಚಂಚಲವಾಗಿರಬಾರ್ದು. ಮಾಡೋದಕ್ಕೆ ವೀಕ್ಷಕರೇ ಅದರದ್ದೇ ಆದ ನಾನಾ ರೀತಿಯ ರೂಲ್ಸು, ವಿಧಾನಗಳು ಇರುತ್ತೆ. ಅಂದರೆ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ, ಅವರ ಮಧ್ಯೆ ನಿಮ್ಮ ಮಧ್ಯೆ ಮಾತುಕತೆ ಸಂಪರ್ಕ ಇರಬೇಕಾಗತ್ತೆ. ಹೌದಾ? ಎಷ್ಟೋ ವರ್ಷದಿಂದ, ಅಂದರೆ ಉದಾಹರಣೆಗೆ ವೀಕ್ಷಕರೇ, ಎಷ್ಟೋ ವರ್ಷದಿಂದ ನೀವು ಇಷ್ಟಪಟ್ಟು ದೂರ ಆಗಿದ್ರೆ, ಅಂದರೆ ಪ್ರೀತಿಸಿದವರು ಎಷ್ಟೋ ವರ್ಷದಿಂದ ಇಷ್ಟಪಟ್ಟಿರ್ತೀರ, ಇವಾಗ ಕಾರಣ ಯಾರೋ ಒಬ್ಬರು ಮನೆಯಲ್ಲಿ ಯಾರೋ ಒಬ್ಬರು ಒಪ್ತಾ ಇಲ್ಲ, ಅಥವಾ ಯಾವುದೋ ಒಂದು ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶದಿಂದ ನಿಮ್ಮ ಪ್ರೀತಿ ಪ್ರೇಮ ವಿಚಾರ ಮುರಿದು ಬೀಳ್ತಾ ಇದೆ ಅಂತ ಹೇಳಿದ್ರೆ, ದಾಂಪತ್ಯ ಜೀವನದಲ್ಲೂ ಅಷ್ಟೇ, ಗಂಡ ಹೆಂಡತಿ ಎಷ್ಟೋ ವರ್ಷದಿಂದ ಜೊತೆಯಲ್ಲಿ ಇರ್ತೀರ, ಯಾವುದೋ ಒಂದು ಮೂರನೇ ವ್ಯಕ್ತಿಯ ಮಧ್ಯಪ್ರವೇಶದಿಂದ ನಿಮ್ಮ ದಾಂಪತ್ಯ ಜೀವನದಲ್ಲಿ ಕಲಹಗಳು ಮೂಡ್ತಾ ಇದ್ರೆ, ಹೌದಾ? ಈ ರೀತಿಯಲ್ಲಿ ಮಾತುಕತೆ ಸಂಪರ್ಕದಲ್ಲಿದ್ದು ದೂರ ಆಗಿರೋರ್ನ ಸೂಕ್ಷ್ಮವಾಗಿ ಗಮನಿಸಿ ವೀಕ್ಷಕರೇ, ಮಾತುಕತೆ ಸಂಪರ್ಕದಲ್ಲಿ ಇದ್ದು ದೂರ ಆಗಿರೋರ್ನ ಮಾತ್ರ ನೀವು ವಶೀಕರಣದ ವಿಧಾನದ ಮೂಲಕ ಮತ್ತೆ ನಿಮ್ಮ ಜೀವನದಲ್ಲಿ ಬರೋ ರೀತಿ ಮಾಡ್ಕೋಬೋದು. ಹೌದಾ? ನಾನು ಉದಾಹರಣೆಗೆ ಹೇಳಿದಾಗೆ ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲಿನ ಜನ ನಿಮ್ಮ ಮಾತುಕತೆಯಲ್ಲಿ ಇದ್ದು ಏಕಾಏಕಿಯಾಗಿ ಬಿಟ್ಟು ಹೋಗಿದ್ರೆ ಅವರನ್ನು ಸುಲಭವಾಗಿ ವಶೀಕರಣ ಮಾಡ್ಕೋಬೋದು. ಮಾಡೋ ಸಂದರ್ಭದಲ್ಲಿ ವೀಕ್ಷಕರೇ, ಮನಸ್ಸು ಏಕಾಗ್ರತೆ ಅನ್ನೋದು ಇರಬೇಕಾಗುತ್ತೆ. ಮನಸ್ಸು ಯಾವುದೇ ಕಾರಣಕ್ಕೂ ಚಂಚಲವಾಗಿರಬಾರ್ದು. ಮಾಡೋ ಸಂದರ್ಭದಲ್ಲಿ ನೀವು ಮಾಡುವಂಥ ಕೆಲಸನೇ ಒಂದು, ನೀವು ತಲೆಯಲ್ಲಿ ನಿಮ್ಮ ಬೇರೆ ಯೋಚನೆನೇ ಓಡ್ತಾ ಇರುತ್ತೆ. ಈ ರೀತಿ ಸಮಸ್ಯೆ ಗೊಂದಲಗಳಿದ್ದರೆ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯಲ್ಲಿ ಕಾರ್ಯದ ಪ್ರತಿಫಲ ನೀವು ನಿರೀಕ್ಷೆ ಮಾಡೋದಕ್ಕಾಗೋದಿಲ್ಲ. ಹೌದಾ ವೀಕ್ಷಕರೇ? ಈ ರೀತಿ ಸಮಸ್ಯೆಗಳಾಗ್ತಾ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ, ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಈ ರೀತಿಯಲ್ಲಿ ಮಾಡಿದ್ರೆ ಏನೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ವೀಕ್ಷಕರೇ, ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ.
ಹೌದಾ? ಈ ವಿಧಾನದಲ್ಲಿ ವೀಕ್ಷಕರೇ, ವ್ಯಕ್ತಿ ಎಂತಹ ವ್ಯಕ್ತಿಯಾಗಿರಲಿ, ಎಷ್ಟೇ ದೈವ ಬಲ ಇರಲಿ ವೀಕ್ಷಕರೇ, ಆತನನ್ನು ವಶೀಕರಣದ ಮೂಲಕ ನಿಮ್ಮ ಮಾತು ಕೇಳೋ ರೀತಿಯಲ್ಲಿ, ನಿಮ್ಮ ದಾರಿಗೆ ಬರೋ ರೀತಿಯಲ್ಲಿ ಹೇಗೆ ವಶೀಕರಣ ಮಾಡ್ಕೋಬೋದು ಅಂತ ಈ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಈ ರೀತಿಯಲ್ಲಿ ಒಂದು ಭೋಜಪತ್ರೆಯನ್ನು ತಗೋಬೇಕಾಗುತ್ತೆ. ಸಾಮಾನ್ಯವಾಗಿ ವೀಕ್ಷಕರೇ, ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಈ ಭೋಜಪತ್ರೆ ಅನ್ನೋದು ಕೊಡಿ ಅಂದರೆ ಕೊಡ್ತಾರೆ ವೀಕ್ಷಕರೇ. ಹೌದಾ? ಈ ಒಂದು ಭೋಜಪತ್ರೆಯನ್ನು ತಗೋಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ, ನೀವೊಂದು ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಅದರ ರಸವನ್ನು ಹಿಂಡಿ ವೀಕ್ಷಕರೇ, ನಿಂಬೆಹಣ್ಣಿನ ರಸ ಹಾಗೂ ಕೆಂಪು ಕುಂಕುಮವನ್ನು ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಾ ಇದ್ದೀರಾ, ನಿಂಬೆಹಣ್ಣಿನ ರಸ ಹಾಗೂ ಕೆಂಪು ಕುಂಕುಮವನ್ನು ಮಿಶ್ರಣ ಮಾಡಿಕೊಂಡು ವೀಕ್ಷಕರೇ, ನಾನು ಹೇಳಿಕೊಡುವಂತೆ ಈ ಭೋಜಪತ್ರೆಯ ಮೇಲೆ ಬರಿಬೇಕಾಗುತ್ತೆ ವೀಕ್ಷಕರೇ. ನಿಮ್ಮ ಹೆಸರು, ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ ಅವರ ಹೆಸರನ್ನು ಬರಿಬೇಕಾಗುತ್ತೆ. ಮೊದಲಿಗೆ ವೀಕ್ಷಕರ ಮೇಲ್ಭಾಗದಲ್ಲಿ ಶ್ರೀಕಾರವನ್ನು ರಚನೆ ಮಾಡ್ಕೊಳ್ಳಿ. ನಂತರದಲ್ಲಿ ವೀಕ್ಷಕರೇ, ಓಂ ಶ್ರೀ ಸಹ ಅನ್ನೋದು ಹೀಗೆ ನೋಡ್ತಾ ಇದ್ದೀರಾ ವೀಕ್ಷಕರೇ, ಮೇಲ್ಭಾಗದಲ್ಲಿ ಶ್ರೀಕಾರವನ್ನು ರಚನೆ ಮಾಡಬೇಕಾಗತ್ತೆ. ಕೆಳಭಾಗದಲ್ಲಿ ಓಂ ಶ್ರೀ ಸಹ ಈ ಮೂರು ಮಂತ್ರ ಬೀಜಾಕ್ಷರಿಯನ್ನು ರಚನೆ ಮಾಡಬೇಕಾಗುತ್ತೆ. ನಂತರದಲ್ಲಿ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ ಅವರ ಹೆಸರನ್ನು ಬರಿಬೇಕಾಗತ್ತೆ. ಹೀಗೆ ವೀಕ್ಷಕರೇ, ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಸಂಪೂರ್ಣವಾಗಿ ನಿಂಬೆಹಣ್ಣನ್ನು ಕಟ್ ಮಾಡಿಕೊಂಡು ಕೆಂಪು ಕುಂಕುಮದ ಜೊತೆ ಮಿಶ್ರಣ ಮಾಡಿ ವೀಕ್ಷಕರೇ, ಈ ರೀತಿಯಲ್ಲಿ ರಚನೆ ಮಾಡ್ಕೋಬೇಕಾಗುತ್ತೆ. ಮೇಲ್ಭಾಗದಲ್ಲಿ ಶ್ರೀಕಾರವನ್ನು ರಚನೆ ಮಾಡ್ಕೊಳ್ಳಿ. ಅದರ ಮಧ್ಯದಲ್ಲಿ ಓಂ ಶ್ರೀ ಸಹ ಮೂರು ಮಂತ್ರ ಬೀಜಾಕ್ಷರಗಳನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ, ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿದ್ದೀರಾ, ನಾನು ಉದಾಹರಣೆಗೆ ಆಶಾ ಪ್ಲಸ್ ಚಿಹ್ನೆಯನ್ನು ಹಾಕಿ ನಿಮ್ಮ ಹೆಸರನ್ನು ಬರ್ಕೊಂಡಿದ್ದೀನಿ. ಆಶಾ ಹಾಗೂ ಅಭಿ. ಅಭಿ ಅನ್ನೋದು ವೀಕ್ಷಕರೇ ನಾನು ಉದಾಹರಣೆಗೆ ತೆಗೆದುಕೊಂಡಂಥ ಹೆಸರು. ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರಾ ಅವರ ಹೆಸರು, ನಿಮ್ಮ ಹೆಸರು ಈ ರೀತಿಯಲ್ಲಿ ವೀಕ್ಷಕರೇ ಕೆಂಪು ಕುಂಕುಮ ಹಾಗೂ ನಿಂಬೆಹಣ್ಣಿನ ರಸದಿಂದ ವೀಕ್ಷಕರೇ ಮಿಶ್ರಣ ಮಾಡಿ ಈ ರೀತಿಯಲ್ಲಿ ಭೋಜಪತ್ರೆಯ ಮೇಲೆ ಬರ್ಕೋಬೇಕಾಗತ್ತೆ. ಹೌದಾ? ಈ ಭೋಜಪತ್ರೆಯನ್ನು ವೀಕ್ಷಕರೇ ಸಂಪೂರ್ಣವಾಗಿ ಸುಡಬೇಕಾಗುತ್ತೆ. ಸುಟ್ಟಾದ ನಂತರ ಈ ಒಂದು ಭಸ್ಮ ಏನು ದೊರೆಯುತ್ತೆ ನಿಮಗೆ, ಸುಟ್ಟಾದ ನಂತರ ಭಸ್ಮ ದೊರೆಯುವಂಥ ಭಸ್ಮವನ್ನು ವೀಕ್ಷಕರೇ ನಿಮ್ಮ ಎಡಗಾಲಿನ ಪಾದದ ಕೆಳಗೆ ಹಚ್ಕೋಬೇಕಾಗುತ್ತೆ. ಈ ಒಂದು ವಿಧಾನವನ್ನು ಮಾಡುವಂಥ ದಿನ ವೀಕ್ಷಕರೇ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಮಧ್ಯರಾತ್ರಿ 12 ಗಂಟೆಯ ಮೇಲೆ ಮಾಡಬೇಕಾಗುತ್ತೆ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಧ್ಯರಾತ್ರಿ 12 ಗಂಟೆ ಮೇಲ್ಭಾಗದಲ್ಲಿ ಈ ಒಂದು ವಿಧಾನವನ್ನು ಮಾಡಬೇಕಾಗುತ್ತೆ. ಮಾಡಿದ ನಂತರ ವೀಕ್ಷಕರೇ ಹೇಳಿದ ಹಾಗೆ ಇದನ್ನು ಸಂಪೂರ್ಣವಾಗಿ ಸುಡಬೇಕಾಗುತ್ತೆ.
ಸುಟ್ಟಾದ ನಂತರ ವೀಕ್ಷಕರೇ, ದೊರೆಯುವಂಥ ಭಸ್ಮ ಏನಿದೆ, ಮೊದಲೇ ಹೇಳಿದ ಹಾಗೆ ನಿಮ್ಮ ಎಡಗಾಲಿನ ಪಾದದ ಕೆಳಗೆ ಹಚ್ಕೋಬೇಕಾಗತ್ತೆ. ನಂತರದಲ್ಲಿ ವೀಕ್ಷಕರೇ, ಮಿಕ್ಕಿರೋ ಸಂಪೂರ್ಣ ಭಸ್ಮವನ್ನು ನೀವು ನೀರಲ್ಲಿ ಹಾಕಿ, ಮಣ್ಣಿನಲ್ಲಿ ಹಾಕಿ ಮುಚ್ಚಾಕಬೇಕಾಗತ್ತೆ ವೀಕ್ಷಕರೇ. ಒಂದು ಸುಲಭ ವಿಧಾನ ವೀಕ್ಷಕರೇ, ಮಾಡಿ ನೋಡಿ. ಏನಾದರೂ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿದರೆ ವೀಕ್ಷಕರೇ, ಮಾಡಿದರೂ ಏನೂ ಪ್ರಯೋಜನ ಆಗ್ತಾ ಇಲ್ಲ, ಇಂಥ ವಿಧಾನಗಳು ನಮಗೆ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ, ಈ ರೀತಿ ಸಮಸ್ಯೆ ಏನಾದರೂ ಇದ್ದರೆ ವೀಕ್ಷಕರೇ, ಡಿಸ್ಪ್ಲೇಲಿ ಕಾಣ್ತಿರುವಂಥ ನನ್ನ ನಂಬರ್ಗೆ ಕರೆ ಮಾಡ್ಬೋದು ವೀಕ್ಷಕರೇ. ಸಮಸ್ಯೆ ನಿಮ್ಮದಾಗಿರಲಿ, ನಿಮ್ಮ ಸ್ನೇಹಿತರದಾಗಲಿ ವೀಕ್ಷಕರೇ, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ಒದ್ದಾಡ್ತಾ ಇದ್ದರೆ ಅವರಿಗೂ ಈ ವಿಡಿಯೋ ಅಥವಾ ನನ್ನ ನಂಬರನ್ನು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗಲಿ.